ನಾವು ಅಧ್ಯಾತ್ಮ ಕ್ಷೇತ್ರದಲ್ಲಿ ಮುನ್ನಡೆಬೇಕಾದರೆ ನಿಜವಾದ ಗುರುವಿಗೆ ಶರಣಾಗತರಾಗಬೇಕು. ಒಳ್ಳೆಯ ಗುರುವಿನ ಹೊರತಾಗಿ ನಮಗೆ ಭಗವಂತನ ದರ್ಶನವಾಗಲಾರದು, ಆತ್ಮ ಸಾಕ್ಷಾತ್ಕಾರವಾಗಲಾರದು. ಜನನ ಮರಣವೆಂಬ ಭವಬಂಧನದಿಂದ ಬಿಡುಗಡೆಯೂ ಕೂಡ ಸಿಗುವುದಿಲ್ಲ. ದೇವತೆಗಳಿಗೂ ಕೂಡ ಗುರು ಇದ್ದಾರೆ, ರಾಕ್ಷಸರಿಗೂ ಕೂಡ ಗುರು ಇದ್ದಾರೆ. ಮಾತೆ ಪಾರ್ವತಿಯೂ ಕೂಡ ಗುರುವಿಗೆ ಶರಣಾಗತಳಾಗಿದ್ದಾಳೆ. ದೇವತೆಗಳ ಗುರು ಬೃಹಸ್ಪತಿ ಆಚಾರ್ಯರು, ರಾಕ್ಷಸರ ಗುರು ಶುಕ್ರಾಚಾರ್ಯರು, ಮಾತೆ ಪಾರ್ವತಿ ದೇವಿಯ ಗುರು ನಾರದ ಮಹರ್ಷಿಗಳು, ಪ್ರಭು ಶ್ರೀರಾಮಚಂದ್ರನ ಗುರುಗಳು ವಸಿಷ್ಠರು, ಭಗವಾನ್ ಶ್ರೀಕೃಷ್ಣನ ಗುರುಗಳು ಸಾಂದೀಪನಿ ಮಹರ್ಷಿಗಳು. ಹೀಗೆ ಅವತಾರಿ ಪುರುಷರು ಕೂಡ ಗುರುವಿಗೆ ಶರಣಾಗತರಾಗಿ ಗುರುವಿನ ಸೇವಾದಿಗಳನ್ನು ಮಾಡಿ ಗುರುವಿನ ಕೃಪೆಗೆ ಪಾತ್ರರಾಗಿದ್ದಾರೆ. ಮನುಷ್ಯ ಜನ್ಮವನ್ನು ಧರಿಸಿಕೊಂಡು ಬಂದಿರುವ ನಮ್ಮೆಲ್ಲರಿಗೂ ಕೂಡ ಗುರು ಬೇಕು, ಗುರುವಿನ ಕೃಪೆಯಾಗಬೇಕು. ಗುರುವಿನ ಕೃಪೆಗೆ ಅಂದರೆ ಕರುಣೆಗೆ ಸೇವಾದಿಗಳೇ ಕಾರಣ. ಗು ಅಂದರೆ ಕತ್ತಲೆ, ಕತ್ತಲೆ ಅಂದರೆ ಅಜ್ಞಾನ. ರು ಅಂದರೆ ಬೆಳಕು, ಬೆಳಕು ಅಂದರೆ ಸುಜ್ಞಾನ. ಅಜ್ಞಾನವೆಂಬ ಕತ್ತಲೆಯನ್ನು ಕಳೆದು ಸುಜ್ಞಾನವೆಂಬ ಬೆಳಕಿನ ಮಾರ್ಗದಲ್ಲಿ ನಡೆಸುವಾತನೇ ಗುರು. ಇಂತಹ ಗುರುವಿನ ಕರುಣೆಯಾಗಬೇಕಾದರೆ ಶಿಷ್ಯನು ತ್ರಿಕರಣಗಳಿಂದ ಗುರುವಿನ ಸೇವಾದಿಗಳನ್ನು ಮಾಡಬೇಕಾಗುತ್ತದೆ. ತ್ರಿಕರಣಗಳೆಂದರೆ ಶರೀರ, ವಾಣಿ, ಮನಸ್ಸು. ಇವುಗಳಿಂದ ಗುರುವಿನ ಸೇವೆಯನ್ನು ಮಾಡಬೇಕು. ಆ ಸೇವಾದಿಗಳು ನಾಲ್ಕು ಪ್ರಕಾರ ಇವೆ. ಆಪ್ತ ಸೇವಾ, ಅಂಗಸೇವಾ, ಸ್ಥಾನ ಸೇವಾ, ಸದ್ಭಾವ ಸೇವಾ. ಹೀಗೆ ನಾಲ್ಕು ಪ್ರಕಾರ ಸೇವಾದಿಗಳು ಇವೆ. ಒಂದನೆಯದು ಆಪ್ತ ಸೇವಾ. ಗುರುವಿಗೆ ಅನುಕೂಲವಾಗುವಂತೆ ಶಿಷ್ಯನಿರಬೇಕು. ಹೇಗೆಂದರೆ, ಗುರು ಸ್ವಾಧ್ಯಾಯ ಮಾಡುವಾಗ, ಪೂಜೆ ಮಾಡುವಾಗ, ಧ್ಯಾನಕ್ಕೆ ಕುಳಿತಿರುವಾಗ, ಸತ್ಸಂಗವನ್ನು ಮಾಡುವಾಗ ಅವರಿಗೆ ಬೇಕಾಗಿರುವ ಎಲ್ಲ ಸಾಧನ ಸಾಮಗ್ರಿಗಳನ್ನು ಒದಗಿಸಿಕೊಡುವುದೇ ಇದು ಆಪ್ತ ಸೇವಾ.
ಅಂಗಸೇವಾ. ಶಿಷ್ಯನಾದವನು ಗುರುವಿನ ಪವಿತ್ರ ಪಾದ ಕಮಲಗಳನ್ನು ಭಕ್ತಿಯಿಂದ ಪೂಜಿಸಿ ಪಾದೋದಕವನ್ನು ಸ್ವೀಕಾರ ಮಾಡುವುದೇ ಅಂಗಸೇವಾ. ಸ್ಥಾನ ಸೇವಾ ಅಂದರೆ ಗುರುವಿನ ಮಠ, ಮಂದಿರ, ಆಶ್ರಮ, ಕ್ಷೇತ್ರಾದಿಗಳನ್ನು ಸಂರಕ್ಷಣೆ ಮಾಡುವುದೇ ಸ್ಥಾನ ಸೇವಾ. ಸದ್ಭಾವ ಸೇವಾ ಅಂದರೆ ಗುರು ಮತ್ತು ಗುರುವಿನ ವಾಣಿಯಲ್ಲಿ ವಿಶ್ವಾಸವಿಡುವುದೇ ಸದ್ಭಾವ ಸೇವಾ ಆಗಿದೆ. ಶಿಷ್ಯನ ಸೇವೆಯಿಂದ ಸಂತುಷ್ಟರಾದ ಗುರುಗಳು ಕರುಣೆಯಿಂದ ತನ್ನ ಶಿಷ್ಯನಿಗೆ ತತ್ವಮಸಿ ಮಹಾವಾಕ್ಯವನ್ನು ಉಪದೇಶ ಮಾಡುತ್ತಾರೆ. ಆಗ ಶಿಷ್ಯನು ಗುರುವಿನ ಕರುಣೆಯನ್ನು ಹೃದಯವೆಂಬ ಬಟ್ಟಲಿನಿಂದ ಸ್ವೀಕರಿಸಿ ಹೇಳುತ್ತಾನೆ, ಬೇರೊಂದು ಪದವಿಯನ್ನು ಪಡೆವೆನೆಂಬಳೆಯಾಸೆ ದೋರದೆನ್ನೊಳು ಗುರುವಿನೊಲುಮೆ ದೊರಕೊಳ್ಳಲು. ಶ್ರೀಮನ್ ನಿಜಗುಣರು ಕೈವಲ್ಯ ಪದ್ಧತಿಯಲ್ಲಿ ಹೇಳಿದ್ದಾರೆ. ಗುರುವಿನ ದಯೆಗೆ ಅಂದರೆ ಕರುಣೆಗೆ ಪಾತ್ರನಾಗಿರುವಂತಹ ಶಿಷ್ಯನು ಈ ಜಗತ್ತಿನಲ್ಲಿರುವ ಬೇರೆ ಯಾವುದಾದ ಪದವಿಯನ್ನು, ಅಧಿಕಾರ, ಹಣ, ಪ್ರತಿಷ್ಠೆ ಇವುಗಳನ್ನು ಪಡೆದುಕೊಳ್ಳಬೇಕು ಅನ್ನುವ ಒಂದು ಸಣ್ಣ ಆಸೆಯೂ ಕೂಡ ನನ್ನಲ್ಲಿ ಇಲ್ಲ ಎನ್ನುತ್ತಾನೆ ಶಿಷ್ಯ. ಗುರುವಿನ ಕರುಣೆ ಆಗಿರುವುದರಿಂದ ಹೇಳುತ್ತಾನೆ, ಗುರು ಕರುಣಿಸಲು ಸಂಸಾರ ವಿಷಯ ಕೆಟ್ಟಿತ್ತು, ಮಾಯಾ ಪ್ರಪಂಚವ ಬಿಟ್ಟಿತ್ತು, ಹುಟ್ಟರಿದು ಹೋಯಿತು, ನೆಟ್ಟನೆ ಗುರುಪಾದವ ಮುಟ್ಟಿ ಭವಗೆಟ್ಟೇನು ಕಾಣ ರಾಮನಾಥ. ಗುರು ಕರುಣಿಸಲು ಸಂಸಾರ ವಿಷಯ ಕೆಟ್ಟಿತ್ತು ಅಂದರೆ ಪ್ರಾಪಂಚಿಕ ವ್ಯಾಮೋಹ ನಾಶವಾಯಿತು, ಅಂದರೆ ಪ್ರಪಂಚದ ಮೇಲಿರುವ ಆಸಕ್ತಿಯು ಬಿಟ್ಟು ಹೋಗಿದೆ ಎಂದರ್ಥ. ಮಾಯಾ ಪ್ರಪಂಚವ ಬಿಟ್ಟಿತು. ಮಾಯ ಅಂದರೆ ನಾನು, ನನ್ನದು ಎನ್ನುವ ಮಮಕಾರ ಬುದ್ಧಿ ಇದು ಬಿಟ್ಟು ಹೋಯಿತು, ಹುಟ್ಟರಿದು ಹೋಯಿತು. ಮುಂದಿನ ಜನ್ಮದ ಕರ್ಮದ ಬೀಜವೂ ಕೂಡ ನಾಶವಾಗಿ ಹೋಯಿತು. ನೆಟ್ಟನೆ ಗುರುಪಾದವು ಮುಟ್ಟಿ ಭವಗೆಟ್ಟೇನು ಕಾಣ ರಾಮನಾಥ. ಹೇ ರಾಮನಾಥ, ನಾನು ಗುರುವಿನ ಪಾದವನ್ನು ಆಶ್ರಯಿಸಿ ಭವಹರಣ ಅಂದರೆ ಜನನ ಮರಣ ಎಂಬ ಬಂಧನದಿಂದ ಮುಕ್ತನಾಗಿದ್ದೇನೆ ಎನ್ನುತ್ತಾನೆ ಆ ಶಿಷ್ಯ. ಕ ಸಂತ ಕಬೀರದಾಸರು ಕೂಡ ಹೇಳುತ್ತಾರೆ, ಸತಗುರು ಸೋಯಿ ದಯಾಕರಿ ದೀನ್ಹ ತಾತೆ ಅನ ಚಿನ್ಹ ರಮೈ ಚಿನ್ಹ.
ಅಂದರೆ ಗುರು ತನ್ನ ಶಿಷ್ಯನ ಮೇಲೆ ದಯೆಯಿಂದ ಸತ್ಯವಾದ ಜ್ಞಾನವನ್ನು ಅನುಗ್ರಹಿಸುತ್ತಾನೆ. ಗುರುವಿನ ಅನುಗ್ರಹದಿಂದ ಅಲೌಕಿಕವಾದ ಆನಂದದ ಅನುಭವ, ಪರಮಾತ್ಮನನ್ನು ಅರಿತುಕೊಳ್ಳುವ ಶಕ್ತಿ ಶಿಷ್ಯನಿಗೆ ಪ್ರಾಪ್ತವಾಗುತ್ತದೆ. ಕಾಲಿನ ಹೊರತಾಗಿ ನಡೆಯಲಿಕ್ಕೆ ಬರುವುದಿಲ್ಲ. ಪಕ್ಷಿಗಳಿಗೆ ರೆಕ್ಕೆಯ ಹೊರತಾಗಿ ಹಾರಲಿಕ್ಕೆ ಬರುವುದಿಲ್ಲ. ಚುಂಚಿನ ಹೊರತಾಗಿ ತಿನ್ನಲಿಕ್ಕೆ ಬರುವುದಿಲ್ಲ. ಮನುಷ್ಯನಿಗೆ ಬಾಯಿಯ ಹೊರತಾಗಿ ಉಣ್ಣಲಿಕ್ಕೆ ಬರುವುದಿಲ್ಲ. ಕಣ್ಣಿನ ಹೊರತಾಗಿ ನೋಡಲಿಕ್ಕೆ ಬರುವುದಿಲ್ಲ. ಕಿವಿಯ ಹೊರತಾಗಿ ಕೇಳಲಿಕ್ಕೆ ಬರುವುದಿಲ್ಲ. ಹಾಗೆಯೇ ಗುರುವಿನ ಕರುಣೆಯ ಹೊರತಾಗಿ ಶಿಷ್ಯನಿಗೆ ಜ್ಞಾನೋದಯವಾಗಲಾರದು, ಭವಸಾಗರವನ್ನು ದಾಟಲಾರನು. ಭವಸಾಗರವನ್ನು ದಾಟಬೇಕೆಂಬ ಇಚ್ಛೆಯುಳ್ಳ ಶಿಷ್ಯನು ಅವಶ್ಯವಾಗಿ ಗುರುವಿನ ಸೇವಾದಿಗಳನ್ನು ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಬೇಕು. ಶ್ರೀ ಶಂಕರ ಭಗವತ್ಪಾದರು ತಮ್ಮ ಶಿಷ್ಯರಿಗೆ ಬ್ರಹ್ಮಸೂತ್ರ ಪಾಠವನ್ನು ಹೇಳಿಕೊಡ್ತಾ ಇದ್ದರು. ಗಿರಿ ಎಂಬ ಶಿಷ್ಯನು ಇನ್ನೂ ಬಂದಿಲ್ಲ ಅನ್ನುವುದು ಶಂಕರಾಚಾರ್ಯರ ಗಮನಕ್ಕೆ ಬರುತ್ತದೆ. ಆಗ ಶಂಕರಾಚಾರ್ಯರು ಗಿರಿಯೂ ಕೂಡ ಪಾಠಕ್ಕೆ ಬರಲಿ ಎಂಬ ಇಚ್ಛೆ ಇರುತ್ತದೆ. ಇನ್ನುಳಿದ ಶಿಷ್ಯರು ಗುರುಗಳಿಗೆ ಹೇಳುತ್ತಾರೆ, ಗಿರಿಯು ಮಂದಮತಿಯುಳ್ಳವನಾಗಿದ್ದಾನೆ, ಅವನಿಗಾಗಿ ಕಾಯುವುದು ವ್ಯರ್ಥವಾಗುತ್ತದೆ ಎಂದು ಅಸಡ್ಡೆಯಿಂದ ಮಾತನಾಡುತ್ತಾರೆ. ಗಿರಿಯು ನಿಜವಾಗಿಯೂ ಮಂದಮತಿಯಾಗಿದ್ದ. ಆದರೆ ಅವನು ಗುರು ಸೇವೆಯೇ ಜ್ಞಾನದಾಯಕ ಮುಕ್ತಿದಾಯಕ ಎಂದು ನಂಬಿದ ಗುರುಭಕ್ತನಾಗಿದ್ದ. ಇತರ ಶಿಷ್ಯರ ಹಿಂದೆ ಕುಳಿತುಕೊಂಡು ಭಕ್ತಿಯಿಂದ ಗುರುಗಳ ಪ್ರವಚನಗಳನ್ನು ಕೇಳುತ್ತಿದ್ದ. ಗಿರಿಯ ಗುರುಭಕ್ತಿಯನ್ನು ತಿಳಿಯಲಾರದೆ ಕೇವಲ ಮಂದಬುದ್ಧಿಯನ್ನು ಮಾತ್ರ ನೋಡುತ್ತಿದ್ದರು. ಈ ಶಿಷ್ಯರ ದೃಷ್ಟಿದೋಷವನ್ನು ತಿದ್ದುವ ಸಲುವಾಗಿ ಗುರು ಶಂಕರಾಚಾರ್ಯರು ಗಿರಿಯನ್ನು ಕುಳಿತಲ್ಲಿಂದಲೇ ಅನುಗ್ರಹ ಮಾಡುತ್ತಾರೆ. ಗಿರಿಯ ಗುರುಗಳ ಬಟ್ಟೆಯನ್ನು ಒಗೆದುಕೊಂಡು ಬರಲು ತುಂಗಾ ನದಿಗೆ ಹೋಗಿದ್ದಾಗ ಹಿಂದಿರುಗುವಾಗ ಗುರುಗಳ ಅನುಗ್ರಹದಿಂದ ಅವನ ಮನಸ್ಸು ಆನಂದದಿಂದ ತುಂಬಿ ತುಳುಕಿತು. ಅವನಿಗೆ ಕಾವ್ಯ ಪ್ರತಿಭೆ ಸ್ಫುರಣವಾಯಿತು. ಅವನು ತೋಟಕಾಷ್ಟಕಂ ಎಂಬ ಪ್ರಸಿದ್ಧವಾದ ಗುರುಸ್ತೋತ್ರವನ್ನು ಅನ್ನುತ್ತಾ ಗುರುಗಳ ಹತ್ತಿರ ಬರುತ್ತಾನೆ. ಇನ್ನುಳಿದ ಶಿಷ್ಯರಿಗೆ ಗುರುವಿನ ಒಂದು ಮಹಿಮೆ, ಗುರುವಿನ ಒಂದು ಕರುಣೆ, ಗಿರಿಯ ಉತ್ಕಟವಾದ ಗುರುಭಕ್ತಿಯನ್ನು ತಿಳಿದು ಆಶ್ಚರ್ಯಚಕಿತರಾಗುತ್ತಾರೆ. ಈ ಪ್ರಪಂಚದಲ್ಲಿ ಹಣದಿಂದ ಏನನ್ನಾದರೂ ಕೂಡ ಕೊಂಡುಕೊಳ್ಳಬಹುದು, ಆದರೆ ಗುರುವಿನ ಉಪದೇಶವನ್ನು ಖರೀದಿ ಮಾಡಲು ಅದು ಎಂದೂ ಬರುವುದಿಲ್ಲ. ಆದ್ದರಿಂದ ಗುರುವಿನ ಉಪದೇಶ, ಗುರುವಿನ ಕರುಣೆ ನಮಗಾಗಬೇಕಾದರೆ ಅವಶ್ಯವಾಗಿ ಗುರುವಿನ ಸೇವೆಯನ್ನು ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿದ್ದಾದರೆ ಗುರುವಿನ ಕರುಣೆ ನಮಗಾಗುತ್ತದೆ. ಮಾನಸ ಭಜರೆ ಗುರುಚರಣಂ ದುಸ್ತರ ಭವಸಾಗರ ತರಣಂ. ಈ ದುಸ್ತರವಾದ ಭವಸಾಗರದಿಂದ ನಾವು ಪಾರಾಗಬೇಕಾದರೆ ಗುರು ಕರುಣೆಯೇ ಮುಖ್ಯ. ಆ ಕರುಣೆಗೆ ಗುರು ಸೇವಾದಿಗಳೇ ಮುಖ್ಯವಾಗಿರುತ್ತವೆ.